ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ನಾನು ಇವಾಗ ರೆಡಿ ಆಗಿದ್ದೀವಿ, ನಾವು ಫುಲ್ ರೆಡಿ ಆಗಿದ್ದೀವಿ ಹೋಗೋಕ್ಕೆ. ಎಲ್ಲಿ ಅಂತ ಹೇಳಿದ್ರೆ, ನಾನು ಇವಾಗ ಹೊನ್ನಾವರ ಹೋಗ್ತಾ ಇದ್ದೀವಿ, ಊರಿಗೆ ಹೋಗ್ತಾ ಇದ್ದೀವಿ. ಏನ್ ಕಾರಣ ಅಂತ ಹೇಳಿದ್ರೆ, ಸ್ವಲ್ಪ ಸಂಘದ ಕೆಲಸ ಇದೆ. ನಾನು ಸಂಘದಲ್ಲಿ ಇದ್ದೀನಲ್ಲ, ಸ್ವಲ್ಪ ಸಂಘದ ಕೆಲಸ ಇದೆ, ಅದಕ್ಕೋಸ್ಕರ ಒನ್ ಡೇಗೋಸ್ಕರ ಹೋಗ್ತಾ ಇದ್ದೀವಿ ಅಷ್ಟೇ. ಇವಾಗ ಹೊರಡ್ತೀವಿ. ಹೊರಟು ನಾಳೆ ಬೆಳಗ್ಗೆ ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಸಂಜೆ ವಾಪಸ್ ಮತ್ತೆ ಬಸ್ಸಿಗೆ ರಿಟರ್ನ್ ಬರ್ತಾ ಇದ್ದೀವಿ ಬೆಂಗಳೂರಿಗೆ. ಒಂದಿನದ ಕೆಲಸ ಅಷ್ಟೇ, ಹೋಗ್ತಾ ಇದ್ದೀವಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ದಿನದಿಂದ ಬರೀ ಇದೇ ಆಗಿದೆ, ಹೋಗೋದು ಬರೋದು, ಅಲ್ಲೋಗೋದು ಇಲ್ಲೋಗೋ ಬರೋದು, ಅದೇ ಆಗಿದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ದಿನದಿಂದ. ಇವಳು ರೆಡಿ ಆಗಿದೆ.
ಹಾಯ್, ಎಲ್ಲ ಹೇಗಿದ್ದೀರಾ? ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾ ಬರ್ತಿದ್ದೀರಿ, ಹೋಯ್ತಾ ಇದ್ದೀರಿ ಊರಿಗೆ.
ಓಕೆ, ಅದೇ ಊರಲ್ಲೇ ಹೋದಾಗ ಏನೇನಾಗತ್ತೆ ಅದೆಲ್ಲ ನೋಡೋಣ. ವಿಡಿಯೋ ಮಾಡ್ಕೊಳಕ್ ಟ್ರೈ ಮಾಡ್ತೀನಿ ಆದಷ್ಟು. ಒಂದೇ ದಿನ ಇರೋದು, ಬೆಳಿಗ್ಗೆ ಹೋಗ್ತೀವಿ, ಆಮೇಲೆ ಸಂಜೆ ರಿಟರ್ನ್ ಬರ್ತಾ ಇದೀವಿ. ಮತ್ತೆ ಜಾಸ್ತಿ ಟೈಮ್ಸ್ ಇರಲ್ಲ ಅಲ್ಲಿ. ನೋಡ್ತೀನಿ, ಆದ್ರೆ ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಅಪ್ಪನ ಮನೆ ಹತ್ರ ಹೋಗ್ತಾ ಇಲ್ಲ, ಬಟ್ ನೋಡೋಣ, ಆದ್ರೆ ಹೋಗೋಣ. ಒಂದಿನದಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಾಗತ್ತೆ, ಆದ್ರೆ ಟ್ರೈ ಮಾಡ್ತೀನಿ ಹೋಗೋಕ್ಕೆ. ಆಗಿಲ್ಲ ಅಂದ್ರೆ ಅತ್ತೆ ಮನೆ ಹತ್ರ, ಗಂಡನ ಮನೆ ಹತ್ರ ಹೋಗೋದು, ರಿಟರ್ನ್ ಬರೋದು ಅಷ್ಟೇ. ಓಕೆ, ಇವಳು ತುಂಬಾ ಸರ್ಕಸ್ ಮಾಡ್ತಾ ಇದ್ದಾಳೆ, ಇವಳು ಡೈರೆಕ್ಟ್ ಫೇಸ್ ತೋರಿಸ್ಬೇಕಂತೆ, ಅದಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದಾಳೆ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನೀವು ನೋಡಿದ್ರೆ ನನಗೆ ವಿಡಿಯೋ ಹಾಕೋಕ್ ಕೊಡಲ್ಲ ಅವ್ರು ಯೂಟ್ಯೂಬ್ ಅವರು, ಆದ್ರೆ ಇವಳು ಏನ್ ಸರ್ಕಸ್ ಮಾಡ್ತಾಳೆ ನೋಡಿ ಹೆಂಗೆ ಏನಾಗತ್ತೆ ಹೋಗುವಾಗ. ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋಸ್ ಮಾಡಕ್ಕೆ. ಆಯ್ತಾ, ಮತ್ತೆ ಸಿಗ್ತೀನಿ ವಿಡಿಯೋದಲ್ಲಿ. ಬಾಯ್. ದಿಯಾ ಬಾಯ್ ಮಾಡು, ಸೇ ಬಾಯ್. ಬೇರೆ ಬಸ್ಸಲ್ಲಿ ಬರ್ತಾ ಇದ್ದೀವಿ, ಲಾಸ್ಟಲ್ಲಿ ಇದ್ದೀವಿ, ವಾಮಿಂಟ್ ಸೆಕ್ಷನ್.
ಓಕೆ, ಇದು ಅಲ್ಲಿಂದ ಬಂದ ತಕ್ಷಣ ನನ್ನ ಸಂಘದ ಕೆಲಸ ಎಲ್ಲ ಮುಗೀತು. ಡೈರೆಕ್ಟ್ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ತುಂಬ ಅಂದರೆ ತುಂಬ ಸುಸ್ತಾಗಿತ್ತು ನಮಗೆ. ಯಾಕಂದರೆ ಸಿರ್ಸಿಲಿ ಬಸ್ ಹಾಳಾಯಿತು ನಮ್ಮದು. ಅವರು 1 ಅವರ್ ಟ್ರೈ ಮಾಡಿದ್ರು ಬಸ್ ರೆಡಿ ಮಾಡೋಕ್ಕೆ, ಬಟ್ ಆಗಲೇ ಇಲ್ಲ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಶ್ರೀಕುಮಾರ್ ಬಸ್ ಬಂದು ನೆಕ್ಸ್ಟ್ ಆ ಬಸ್ಸಲ್ಲಿ ಬಂದ್ವಿ. ಬಟ್ ಆ ಬಸ್ಸು ಫುಲ್ ಇತ್ತು. ಫುಲ್ ಇರೋದ್ರಿಂದ ನಮಗೆ ಲಾಸ್ಟ್ ಎಂಡಲ್ಲಿ ಸೀಟಿತ್ತು. ಇವಳು ತೊಗೊಂಡು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡೆ. ಆ ಸೀಟು ಹೆಂಗಾಗ್ತಾಯಿತ್ತು ಅಂದರೆ ಸಿರ್ಸಿ ಘಾಟಲ್ಲಿ ಯಪ್ಪ, ಆಗ ನಂಗೆ ತುಂಬ ತ್ರಾಸಾಯಿತು, ವಾಮಿಟಿಂಗ್ ಎಲ್ಲ ಆಯಿತು. ಅವಳಿಗೇನು ಆಗಲಿಲ್ಲ, ಅವಳು ಆರಾಮಾಗಿ ಬಂದಳು. ಆಮೇಲೆ ಅಲ್ಲಿಂದ ಬಂದ ತಕ್ಷಣ ಇಲ್ಲಿದೆಲ್ಲ ಕೆಲಸ ಮುಗಿಸಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಸ್ನಾನ ಹಾಕಿ ಆಮೇಲೆ ಅಮ್ಮ ದೋಸೆ ಮಾಡಿದರು. ದೋಸೆ ತಿಂದ್ಕೊಂಡು ಸ್ವಲ್ಪ ಹೊತ್ತು ನಾವು ಮಲ್ಕೊಂಡ್ವಿ. ಮಲ್ಕೊಂಡು ಆಮೇಲೆ ಅಮ್ಮ ಊಟಕ್ಕೆ ಇಳಿಸಿದ್ರು. ಅಮ್ಮ ನನ್ನ ಫೇವ್ರೇಟ್ ಮೀನು ಸಾರು ಮಾಡಿದರು. ಸಖತ್ತಾಗಿ ಊಟ ಮಾಡಿದೆ. ನನಗೆ ತುಂಬ ಇಷ್ಟ ಮೀನು ಸಾರು ಅಂದರೆ. ಮೀನು ಅಂದರೆ ಇಷ್ಟ, ಚಿಕನ್ ಇಷ್ಟ ಆಗಲ್ಲ, ಮೀನು ಇಷ್ಟ ಆಗುತ್ತೆ. ಊಟ ಮಾಡಿಕೊಂಡು ಆಮೇಲೆ ಸಂಜೆ ಮೇಲೆ ಸ್ವಲ್ಪ ಓಡಾಡೋಣ ಅಂತ ಮನೆ ಹತ್ರ ಮೇಲ್ಗಡೆ ರೋಡ್ ಇದೆ, ರೋಡ್ ಹತ್ರ ಎಲ್ಲ ಓಡಾಡ್ಕೊಂಡು ಬರೋಕ್ಕಂತ ಹೋಗಿದ್ವಿ. ಅವಾಗ ನಮ್ಮ ಮನೆ ಹತ್ರ ನೋಡಿ ಹೆಂಗಿದೆ ಮಂಗನ ಕಾಟ. ಅದರದ್ದೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೊಗೊಂಡಿದ್ದೆ. ನೆಕ್ಸ್ಟ್ ಇದು ನಮ್ಮ ಮನೆ ವಿಡಿಯೋ. ನಮ್ಮ ಮನೆದು ಸ್ವಲ್ಪ ವಿಡಿಯೋಸ್ ತೊಗೊಂಡಿದ್ದೀನಿ ಅಷ್ಟೇ, ಅದನ್ನು ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ.
ಓಕೆ, ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ನಾವು ಅವತ್ತು ಊರಿಂದ ಹೋದ ತಕ್ಷಣ, ಇಲ್ಲಿ ಬೆಂಗಳೂರಿಂದ ನಾವು ಹೋದ ತಕ್ಷಣ ಅವತ್ತು ನೈಟ್ ಹೊರಡೋಣ ಅನ್ನೋ ಪ್ಲ್ಯಾನಲ್ಲಿ ಹೋಗಿದ್ವಿ. ಬಟ್ ಹೊರಡೋಕ್ಕಾಗಲಿಲ್ಲ. ಅಲ್ಲಿಂದ ಹೊರಡೋಣ ಅಂದ ತಕ್ಷಣ ನಮಗೂ ತುಂಬ ಟಯರ್ಡ್ ಆಗಿತ್ತು. ಮತ್ತು ನಮ್ಮ ಮಾವ ದಿಯ ಒನ್ ಡೇ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋಗುವಾಗ ಹೋಗ್ತೀವಿ ಅಂದಾಗ ಸ್ವಲ್ಪ ಬೇಜಾರು ಮಾಡ್ತಾಯಿದ್ರು. ಅದಕ್ಕೆ ನಾವು ಸ್ವಲ್ಪ ನಮ್ಮದೇ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟು ಇನ್ನೂ ಒನ್ ಡೇ ಉಳ್ಕೊಂಡ್ವಿ ಅಲ್ಲೇ ಅವತ್ತು. ಅದು ನೆಕ್ಸ್ಟ್ ಡೇ ಸ್ವಲ್ಪ ಅಕ್ಕಿ ಎಲ್ಲ ತೊಗೊಂಡು ಬರೋಣ ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಮನೇಲಿ. ಅದರದ್ದೇ ವಿಡಿಯೋಸ್ ಇದು.
ಓಕೆ, ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು ನಮ್ಮ ಮಾವ ಚಿಕನ್ ತೊಗೊಂಡು ಬಂದಿದ್ದರು. ನಾವು ಅದು ಅತ್ತೆ ಮಾಡ್ತಾಯಿದ್ರು. ಅತ್ತೆ ಸುಕ್ಕ ಮಾಡಿಕೊಡ್ತೀನಿ ತೊಗೊಂಡೋಗಿ ಅಂತೆ ಅಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಅತ್ತೆ ಮಾಡ್ತಾಯಿದ್ರು. ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ ಎಷ್ಟೆಷ್ಟು ಹಾಕಬೇಕು ಅಂತೆಲ್ಲ. ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅದನ್ನೇ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೊಗೊಂಡಿದ್ದೀನಿ. ಇವಳು ಬಿಸಿಲಿಗೆ ಅದು ಜಾಯ್ಕಾಯಿ ಇತ್ತಲ್ಲ, ಅದು ಹಾಳಾಗತ್ತೆ, ಸ್ವಲ್ಪ ಬಿಸಿಲಿಗೆ ಇಡಿ ಅಂತ ಹೇಳಿದ್ರು ಅತ್ತೆ. ಅದೇ ಅವಳೇ ಇಡಕ್ಕೆ ನನ್ನ ಹತ್ರ ಹೇಳಿದ್ರು, ಅವಳೇ ಇಡಕ್ಕಂತ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಅದ್ರದ್ದು ಒಂದು ವೀಡಿಯೋಸ್ ತೊಗೊಂಡಿದ್ದೀನಿ. ಅವಳು ಒಬ್ಬಳೇ ಹೋಗಲ್ಲ, ಮೇಲ್ಗಡೆ ಎಲ್ಲ ಮಂಗ ಇರುತ್ತೆ ಅಥವಾ ದಾರಿಲಿ ಹಸುಗಳೆಲ್ಲ ನಿಂತ್ಕೊಂಡಿರುತ್ತೆ ಅಂತ ಒಬ್ಬಳೇ ಹೋಗಲ್ಲ ಅವಳು.
ಇದು ಇದು ಗಿರ್ಗಿಟಿ ನಮ್ಮಲ್ಲಿ ಮುಳ್ಳು ಮುಳ್ಳು.
ಹಾಂ ಹಾಂ
ಇದು ಚಕ್ಕೆ, ಇದು
ನೀನೇ ಬೇಕು.
ಜಾಯ್ಕಾಯಿ, ಇದು ಎಲ್ಲಿ ಮತ್ತೆ ಎಲ್ಲಿ ಬೇಕಾಯ್ತು ಅಲ್ಲಿ ಇಲ್ಲ.
ಹಾಂ ಹಾಂ ಹ್ಞೂ ಬೆಳ್ಳುಳ್ಳಿ ಎಷ್ಟದು?
ಇದು ಕಸಕಸೆ. ಹ್ಞೂ ಹಾಂ, ಅಂದರೆ ನೀವೆಲ್ಲ ಆಯ್ತು ಮಾಡೋದಿಲ್ಲ ಅಲ್ಲ, ಇದು ಕಾಲು ಮಾಡಿ ಹಾಕಿದ್ರು ಸಾಕು.
ಹ್ಞೂ
ಅದಕ್ಕೆಲ್ಲ ನಾಲ್ಕು ಭಾಗ ಮಾಡಿ ಇಟ್ಟು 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 ಹಾಕಿದ್ರೆ ಸಾಕು.
ಹ್ಞೂ
ಇದೊಂದು ಸ್ವಲ್ಪ ಸ್ವಲ್ಪ ಅದು ತೋಲು ಹಾಕಿದ್ರೆ ಹಿಟ್ಟು
ಹ್ಞೂ ಇದು
ಇದೊಂದು ಅರ್ಧನೂ ಬೇಡ,
ಹ್ಞೂ
ಇಷ್ಟಿಟ್ಟು ಹಾಕಿದ್ರೆ ಸಾಕು. ಇದು ಇಷ್ಟಿಟ್ಟು ಹಾಕಿದ್ರೆ ಸಾಕು.
ಅಮ್ಮ ನನ್ನ ಹತ್ರ ಹೇಳ್ತಾ ಇರೋದೇನೆಂದರೆ, ನಾವು ಇಲ್ಲಿ ಅವ್ರು ಇವಾಗ ನಮ್ಮಲ್ಲಿ ಮಾಡ್ತಾ ಇರೋದು ನಮಗೋಸ್ಕರ ಮಾಡ್ತಾ ಇರೋದು 3 kg. But ನಾವಿಲ್ಲಿ ಬೆಂಗಳೂರಲ್ಲಾದರೆ 1 kg ತಂದ್ರೇ ಜಾಸ್ತಿ ಅಂತ ಹೇಳಿದ್ನಲ್ಲ ಅವತ್ತು. 1 kg ನಮ್ಗೆ ಎಷ್ಟು ಬೇಕಾಗ್ಬೋದು ಅಂತ ಅದರಲ್ಲಿ ಅರ್ಧ ಅರ್ಧ ಹಾಕಿ ಅಷ್ಟು ಹಾಕಬೇಡಿ ಐಟಮ್ಸು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ನನ್ನ ಹತ್ರ. ಆದರೆ ಇವಾಗ ರೆಡಿ ಮಾಡ್ತಾ ಇರೋದು 3 kgಗೆ ಎಷ್ಟು ಬೇಕೋ ಅಷ್ಟು ತೋರಿಸಿರೋದು. ನಾನು ಫಸ್ಟು ಮದುವೆ ಆದಾಗ ನನಗೆ ಸ್ಟಾರ್ಟಿಂಗಲ್ಲಿ ಅಡುಗೆ ಮಾಡೋಕ್ಕೆ ಏನೂ ಬರ್ತಾ ಇರಲಿಲ್ಲ. ಆವಾಗ ಹೆಂಗಂದರೆ ಮನೇಲಿ ಡೈಲಿ ಒಂದು 10ರಿಂದ 12 ಜನ ಇರ್ತಾಯಿದ್ರು, ಅವ್ರಿಗೆ ಅಡುಗೆ ಮಾಡಬೇಕಿತ್ತು. ಬಟ್ ನಮ್ಮ ಅತ್ತೆ ಅಂದರೆ ಅಮ್ಮ ಅಂತೀನಿ ನಾನು, ಅವ್ರು ಡೈಲಿ ಅಷ್ಟು ಜನಕ್ಕೆ ಅಡುಗೆ ಮಾಡೋರು. ಹೆಂಗೆ ನಿಭಾಯಿಸ್ತಾಯಿದ್ರು ಅಂದರೆ ಗ್ರೇಟ್ ಅವರು. ಇವಾಗೇನು ಅಷ್ಟೊಂದು ಜನ ಇರಲ್ಲ, ನಾವು ಮನೇಲಿ ಕಡಿಮೆ ಇರ್ತಾರೆ. ಇವಾಗೇನು ಅಂಥ ಕೆಲಸ ಇರಲ್ಲ. ಬಟ್ ಅವಾಗ ತುಂಬ ಕೆಲಸ ಇತ್ತು, ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಅವರಿಂದನೇ ಅಡುಗೆ ಕಲ್ತಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಾನು ಅಮ್ಮನ ಮನೇಲಿದ್ದಾಗ ಏನೂ ಅಡುಗೆ ಮಾಡ್ತಾ ಇರಲಿಲ್ಲ. ನಾನೊಂದು 6-7 ವರ್ಷ ಬೇರೆ ಕಡೆ ಕೆಲಸ ಮಾಡ್ಕೊಂಡಿದ್ದೆ, ಅಲ್ಲೂ ಏನು ಅಡುಗೆ ಮಾಡುವಂಥ ಟೈಮ್ ನನಗೆ ಬಂದಿರಲಿಲ್ಲ. ಬಟ್ ನಾ ಅಡುಗೆ ಅಂತ ಕಲ್ತಿರೋದು ನಮ್ಮ ಮದುವೆ ಆದಮೇಲೆ. ಅವರೇ ಹೇಳ್ಕೊಟ್ಟಕ್ಕಿಂತ ಹೆಚ್ಚಾಗಿ ನಾನು ನೋಡ್ಬಿಟ್ಟು ಕಲ್ತಿರೋದೇ ಇದೆ ಅವರಿಂದ ಕೆಲಸನ. ನೋಡಿಲ್ಲಿ ಆನ್ ಇದೆ, ನೋಡ್ದಾ? ಇಲ್ಲಿ ನೋಡ್ತಾ ಇಲ್ಲ.
ಉಲ್ಟಾ ಒಣಸೆ, ಒಣಗಲಿಲ್ಲ ಅದು, ಉಲ್ಟಾ. ಓಕೆ, ಆಮೇಲೆ ಸ್ನಾನ ಎಲ್ಲ ಆಗಿ ಫ್ರೆಶ್ ಆಗಿ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಆಮೇಲೆ ಎದ್ದು ರೆಡಿಯಾಗಿ ಹೋಗೋಕೆ ಸರಿ ಆಗತ್ತಂತ ಊಟ ಮಾಡಿದ್ವಿ.
ಫೋಟೋ ಮಾಡ್ಕೊಂಡಲ್ಲ ಸ್ಲಾಪ್ ಮನೆ ಮಟ್ಟ ಕಾಣು ಬಲ್ಲಿಲ್ಲ ಕಾಣು ಇಲ್ಲಿ ನಮ್ಮ ಕಡಿಲ ಇಲ್ಲ.
ನಿಂಗೆ ಹೆದ್ರಿಕೆ ಯಾಕರ್ದೇನಲ್ಲ ನಂಗೆ ಗೊತ್ತ. ಹಾಂ, ಗುಳಿ ಬತ್ತನ್ನಂದೇ ದೊಡ್ಡದು. ಬರ್ರೆ, ಒಂದು ಡಾನ್ಸ್ ಮಾಡ್ತ ಬರ್ರೆ. ಹಾಯ್ ಮಾಡಿ. ಇದು ಮತ್ತೊಂದಿಲ್ಲ. ಆಮೇಲೆ ನಾವು ಮನೆಯಿಂದ ಹೊರಟ್ವಿ ನೈಟು. ನಮ್ಮ ಮಾವ ನಮ್ಮನ್ನ ಹೊನ್ನಾವರದಲ್ಲಿ ಬಿಡೋಕೆ ಬಂದಿದ್ರು, ಬಸ್ ಹತ್ಸೋಕೆ ಬಂದಿದ್ರು. ಅವಳು ದಿಯಾ ತುಂಬ ಅಂದರೆ ತುಂಬ ಅಳ್ತಾ ಇದ್ಲು. ಹೋಗಲ್ಲ ನಾನು, ಅಪ್ಪನ ಜೊತೆಗೆ ಇರ್ತೀನಿ, ಹೋಗಲ್ಲ ನಾನು ಅಂತ ಅಳ್ತಾ ಇದ್ಲು. ಅವಳನ್ನ ಹೆಂಗೋ ಕರ್ಕೊಂಡು ಬಂದೆ ನಾನು ಬೆಂಗಳೂರಿಗೆ. ನಮ್ಮ ಮಾವನು ಸ್ವಲ್ಪ ಬೇಜಾರು ಮಾಡಿದ್ರು. ಅವರಿಗೂ ಅವಳು ಅಂದರೆ ಇಷ್ಟ, ಅವಳಿಗೂ ಹಂಗೆ ಅವರು ಅಂದರೆ ಇಷ್ಟ. ನೈಟು ಅವಳು ಊರಿಗೆ ಹೋಗ್ಲಿ, ಮನೆ ಹತ್ರ ಹೋದಾಗ ಅವಳು ಯಾವತ್ತೂ ನಮ್ಮ ಹತ್ರ ಬರೋದೇ ಇಲ್ಲ. ಯಾವಾಗ ನೋಡಿದ್ರು ಅಪ್ಪನ ಜೊತೆಗೆ ಇರ್ತಾಳೆ. ಮಲಗೋದು, ತಿನ್ನಿಸೋದು, ಪ್ರತಿಯೊಂದು ಅವರೇ ಮಾಡ್ಬೇಕು ಅವಳಿಗೆ. ನೋಡಿ, ಅಳ್ತಾನೆ ಇದ್ದಾಳೆ ಇವಾಗಲೂ. ಬಾಯಿ ಮುಚ್ಚುತ್ತಾನೆ ಇರಲಿಲ್ಲ. ಸಿರ್ಸಿ ಬರೋವರೆಗೂ ಅಳ್ತಾ ಇದ್ಲು ಅವಳು. ಆಮೇಲೆ ನಿದ್ದೆ ಬಂತು ಅವಳಿಗೆ, ಆಮೇಲೆ ಸುಮ್ಮನೆ ಆದ್ಲು. ಓಕೆ, ಇದಾಗಿತ್ತು ಇವತ್ತಿನ ಬ್ಲಾಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಂಗೆ ತುಂಬ ಹೆಲ್ಪ್ ಆಗುತ್ತೆ.